ಯಶಸ್ಸು ಅನ್ನೋದು ಸುಮ್ಮನೆ ಬರುವಂಥದ್ದಲ್ಲ, ಅದಕ್ಕೆ ಸಾಧನೆ ಬೇಕು. ಸುಮ್ಮನೆ ನಾನು ಏನೋ ದೇವರು ನನಗೊಂದು ಜನ್ಮ ಕೊಟ್ಟಿದ್ದಾನೆ, ಆ ಜೀವನವನ್ನು ಮುಗಿಸೋಗೋಣ ಅಂತ ಇಲ್ಲ. ನಮ್ಮಲ್ಲಿರುವಂಥ ಪ್ರತಿಭೆ ಹೊರಗೆ ಬರಬೇಕು. ನಿಸಾರ್ ಅಹಮದ್, ಪ್ರೊಫೆಸರ್ ನಿಸಾರ್ ಅಹಮದ್ ಅವರು ಒಂದು ಮಾತನ್ನು ಹೇಳಿದ್ದಾರೆ, ಈ ಕಲೆ, ಸಾಹಿತ್ಯ, ಸಂಸ್ಕೃತಿ, ಸಂಗೀತ ಅನ್ನೋದು ಇಲ್ಲದೇ ಇದ್ದರೆ ಏನಾಗತ್ತೆ? ಏನಾಗ್ತಾ ಇತ್ತು? ಏನೂ ಆಗ್ತಾ ಇರಲಿಲ್ಲ. ಬದುಕು ನಡೀತಾ ಇತ್ತು, ಜೀವನ ನಡೀತಾ ಇತ್ತು. ನೀವೆಲ್ಲರೂ ಸೇರದೇ ಇದ್ದರೂ ಕೂಡ ಜೀವನ ನಡೆಯತ್ತೆ. ಕೃತಿ ಬರೆದೇ ಇದ್ರೂ, ಸಂಗೀತ ಹಾಡದೇ ಇದ್ರೂ, ನಾನು ನಿರೂಪಣೆ ಮಾಡದೇ ಇದ್ರೂ ಕಾರ್ಯಕ್ರಮ ನಡೆಯುತ್ತೆ, ನಮ್ಮ ಜೀವನ ನಡೆಯುತ್ತೆ. ಆದರೆ ಹೇಗಿರತ್ತೆ? ಕವಿ ಇಲ್ಲದಿದ್ದರೆ ಲೋಕ ಉಡುಗಿ ಹೋಗುವುದಿಲ್ಲ, ಬಳಲಿ ಬರಡಾಗುವುದೂ ಇಲ್ಲ. ಆದರೆ ಕೊನೆಗೆ ಒಂದು ಸಾಲನ ಹೇಳ್ತಾರೆ ಪ್ರೊಫೆಸರ್ ನಿಸಾರ್ ಅಹಮದ್ ಅವರು, ಬದುಕು ಹೇಗಿರತ್ತೆ ಅಂದರೆ ಕೊಂಚ ಬಡವಾಗಿ ಕೊಂಚ ಬರಡಾಗಿ. ಅಂತಹ ಬದುಕು ನಮಗೆ ಬೇಡ ಅಲ್ವಾ? ಮನುಷ್ಯ ಜನ್ಮ ಎಷ್ಟೋ ಶತಮಾನಗಳ ಪುಣ್ಯದಿಂದ ಬರುತ್ತೆ, ಅದನ್ನು ಸಾರ್ಥಕಗೊಳಿಸಿ ಹೋಗೋಣ ಈ ಜನ್ಮದಲ್ಲಿ ಅಂತ ಹೇಳ್ತಾ.